ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ನನ್ನ ಮಗ ದುಡ್ಡು ಇಸ್ಕೊಂಡೋದ, ಏನೋ ತಿಂಡಿ ತಗೊಬರ್ತೀನಿ ಅಂತ, ಇನ್ನೂ ಬಂದಿಲ್ಲ. ಏನು ತಗೊಬರಕ್ಕೆ ಹೋದವನೇ ಏನು ಅಂತ ಗೊತ್ತಿಲ್ಲ. ಜಾಸ್ತಿ ದುಡ್ಡು ಇಸ್ಕೊಂಡೋಗವನೆ. ಬರ ಬರ ಬರ, ಏನದು?
ಲೇಸು.
ಏನು ಇಷ್ಟೊಂದು ತಂದ್ಬಿಟ್ಟಿದೆಯೇನೋ, ಇಷ್ಟೊಂದು?
ಹ್ಞೂ,
ಹಾಂ,
Lays ಚುರುಮುರಿ ಮಾಡೋಕ್ಕೆ.
ಏನು ಮಾಡ್ತೀಯ?
Lays ಚುರುಮುರಿ.
ಅಂಗಡಿ ಏನಾರು ಇಕ್ಕಿದೆಯೇನೋ? ಅಂಗಡಿಲಿ ವ್ಯಾಪಾರ ಮಾಡಕ್ಕೆ ತಗೊಬತ್ತಾರಲ್ಲ, ಹಂಗೆ ತಗೊಂಡಿದ್ಯಲ್ಲ ಎಲ್ಲ ಇಷ್ಟೊಂದು. ಎಷ್ಟು ಕೊಟ್ಟಿದ್ದು ದುಡ್ಡು ಅಷ್ಟಕ್ಕೂ ತಂದ್ಬಿಟ್ಟ?
ಹ್ಞೂ,
ಹ್ಞೂ, ಈಗ ಇದ್ರಲ್ಲಿ ಏನು ಮಾಡ್ತೀಯಾ? ಈಗ ತಿಂತೀರಾ ಈಗ ಇಷ್ಟುವೇ?
Lays ಚುರುಮುರಿ ಮಾಡ್ಬಿಟ್ಟು ತಿಂತೀವಿ.
Lays ಚುರುಮುರಿ ಯಾರ್ಯಾರು ಮಾಡೋದು?
ನಾನು, ನೀನು, ಲಿಕ್ಕಿ.
ಮೂರು ಜನನು ಮಾಡ್ತೀರಾ? ಹ್ಞೂ, ಈಗ ಏನು ಮಾಡ್ಬೇಕೀಗ ನಾವು?
ಹಾಂ, ಮಾಡ್ತೀವಿ ಈಗ ನಾವು.
ಹ್ಞೂ, ಗೊತ್ತಾ ನಿಮಗೆ ಮಾಡೋದು?
ಅದು ಹಾಂ,
ಹಾಂ, ಈಗ ನೀವು ಮೂರು ಜನನು ಮಾಡೋದು ಟೇಸ್ಟ್ ನೋಡ್ಬಿಟ್ಟು ಯಾರು ಚೆನ್ನಾಗೈತೆ ಅಂತ ಹೇಳ್ಬೇಕಾ? ಹ್ಞೂ, ಆಯಿತು.
ಮಿಕ್ಕಿದ್ ನಂಗೆ, ನಂಗೆ ಲಿಕ್ಕಿಗೆ. ಒಂದು ಹಾಕೊಂಡು ನೋಡು ಬಾಬು.
ನನ್ನ ಮಗ ಒಂದು ಕವರ್ ತುಂಬ ಲೇಸು ಕುರ್ಕುರೆ ಏನೇನೋ ತಗೊಂಬಂದವನೆ. ತಗೊಂಡ್ಬಿಟ್ಟು ಈಗ ಅದರಲ್ಲಿ ಚುರುಮುರಿ ಮಾಡ್ತಾನಂತೆ. ಏನು ಚುರುಮುರಿ ಏನದು?
Lays ಚುರುಮುರಿ.
Lays ಚುರುಮುರಿ ಅಂತೆ ಮಾಡ್ತಾವನೆ. ಅದಕ್ಕೆ ನಿನ್ಗೆ ಹೆಂಗೋ ಗೊತ್ತು ಅಂದರೆ, ಮುಂಚೆ ಒಂದ್ಸಲ ಮಾಡಿದೆ, ಚೆನ್ನಾಗಿತ್ತು. ಈಗ ಇದನ್ನು ವಿಡಿಯೋ ಮಾಡೋ ನೀನು, ಇದನ್ನು ಮಾಡ್ತೀನಿ ಅಂದ. ನಾನು 4-5 ದಿನದಿಂದ ಹಬ್ಬಗಳು, ಜಾತ್ರೆ ಈ ಥರ ಓಡಾಟದಲ್ಲಿ ಇದ್ದು ಬ್ಯುಸಿ ಇದ್ದೆ. ನಾನು ಬಂದೇ ಇರಲಿಲ್ಲ 4-5 ದಿನದಿಂದ ಮನೆಗೆ. ಈಗ ನೆನ್ನೆ ಬಂದೆ. ಇವತ್ತು ಮಕ್ಕಳಿಗೆ ಹಾಫ್ ಡೇ ಸ್ಕೂಲ್ ಇತ್ತು. ಸ್ಕೂಲ್ ಮುಗಿಸ್ಕೊಂಡು ಬಂದು ಈಗ ಅದೇನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ನೋಡಿ, ಒಂದು ಬಟ್ಲಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದಾರೆ, ಮತ್ತು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಮತ್ತು ಕಡಲೆಕಾಯಿ ಬೀಜ, ಉಪ್ಪು, ಖಾರದ ಪುಡಿ, ಮತ್ತು ಇದು ಮ್ಯಾಗಿ ಮಸಾಲ ಪ್ಯಾಕೆಟು, ಒಂದು ಬಟ್ಲಲ್ಲಿ ಟೊಮೊಟೊ. ನೋಡಿ, ಇಲ್ಲಿ ಲೇಸು ಕುರ್ಕುರೆ ಎಲ್ಲ ತಂದು ಇಟ್ಕೊಂಡಿದ್ದಾರೆ, ಸೇವು ಎಲ್ಲನೂ.
ಸೇವ್.
ಈಗ ಇವ್ರು ಮೂರು ಜನಕ್ಕೆ ಕಾಂಪಿಟೇಷನು ಅಲ್ವೇನ್ರ? ಏನು ಕಾಂಪಿಟೇಷನ್ ಅಂದರೆ, ಈಗ ಮೂರು ಜನಕ್ಕೂ ಡಿವೈಡ್ ಮಾಡಿದ್ದೀವಿ. ಮೂರು ಜನಕ್ಕೂ ಇದೆಲ್ಲ ಡಿವೈಡ್ ಮಾಡ್ಕೊಂಡ್ರೆ ನೀವು ನಿಮ್ದು ಇಟ್ಕೊಳ್ಳಿ ಸಪ್ರೇಟು, ಆಯಿತಾ?
ಹ್ಞೂ, ಸಪ್ರೇಟ್.
ಅಲ್ಲಿಕ್ಕೆ ನೀನು ಇಟ್ಕೊ, ಈ ಕಡೆ ಇಟ್ಕೊ, ಆಯಿತಾ? ಇದ್ಯಾರ್ದಿದೆಯೋ?
ಇದಾಯ್ತಾ ನಿನ್ನ ಹತ್ರ? ನಿಮ್ಮಿಬ್ಬರದ್ದು ಒಂದೊಂದಾ? ಆಯಿತು, ಈಗ ಇದು ಇಟ್ಕೊಳ್ಳಿ. ಈಗ ಮೂರು ಜನನೂ ಮಾಡ್ತಾರೆ. ಮೂರು ಜನನೂ ಮಾಡಿದ್ದು ಅಂದರೆ ನೋಡಿ, ಈರುಳ್ಳಿ ತಗೊಳ ಪ್ರಭು ನಿನಗೆ, ಇದು ಪ್ರತುಗೆ, ಇದು ಲಿಕ್ಕಿಗೆ. ಓಕೆ, ಕಡಲೆಕಾಯಿ ಬೀಜ ಆಯಿತಾ? ಈಗ ಉಪ್ಪು ಖಾರದ ಪುಡಿ ಮಾತ್ರ ಸಪ್ರೇಟ್ ಬಾಟ್ಲಲ್ಲಿ ಇಟ್ಟಿದ್ದೀವಿ. ಟೊಮೊಟೊನೂ ಅಷ್ಟೇ, ಅವ್ರಿಗೆ ಎಷ್ಟೆಷ್ಟು ಬೇಕೋ ಹಾಕ್ತಾರೆ. ಇನ್ನೊಂದೇನೆಂದರೆ ಇವರು ಅವರು ಎಷ್ಟೆಷ್ಟು ಬೇಕೋ ಅವರೇ ಹಾಕಿ ಯಾವುದು ರುಚಿಯಾಗಿರುತ್ತೆ ಅಂತ ನಾವು ಹೇಳಬೇಕು. ಅದರಿಂದ ಈಗ ಅವ್ರಿಗೆ ಏನೇನು ಬೇಕೋ ಎಲ್ಲ ಕೊಟ್ಟಿದ್ದೀನಿ. ಈಗ ನೋಡೋಣ, ಇವ್ರು ಮಾಡಲಿ. ಈ ಮಾಡಿದ್ಮೇಲೆ ಇದ್ರ ಟೇಸ್ಟ್ ಹೇಗಿದೆ ಏನು ಅನ್ನೋದನ್ನು ಹೇಳ್ತೀನಿ. ಶುರು ಮಾಡ. ಫಸ್ಟು ಈಗ ಒಬ್ಬೊಬ್ಬರಾಗಿ ನಿಮ್ಮ ಹೆಸರು ಹೇಳಿ. ಲಿಕ್ಕಿ ನೀನೇ. ಹಾಂ
ಪ್ರಥಮ್. ಪ್ರಬುದ್ಧ.
ಈಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರೂ ಹೇಳಿ.
Loki Sanchari YouTube ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Loki Sanchari YouTube ಚಾನೆಲ್ನ
ಹ್ಞೂ ಚಿನ್ನ, ನೀನು ಫಸ್ಟ್ ಈರುಳ್ಳಿ ಹಾಕತ್ತಿದೀಯಾ? ಹ್ಞೂ ಮಾಡು. ಏನೋ Lays ಎಲ್ಲ ಫುಲ್ಲು ಉಡಿ ಮಾಡಿಬಿಟ್ಟೆ ಪೌಡ್ರು. ಸ್ನೇಹಿತರೆ, ಮಕ್ಕಳು ಮನೇಲಿದ್ದಾಗ ರಜದ ಸಮಯದಲ್ಲಿ ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಅವ್ರದ್ದೇ ಆದಂಥ ಕ್ರಿಯೇಟಿವಿಟಿಗೆ ಏನೇನೋ ಮಾಡ್ತಿರ್ತಾರೆ, ಅದಕ್ಕೆ ನಾವು ಪ್ರೋತ್ಸಾಹ ಕೊಟ್ಟು ಜೊತೆಲಿದ್ದರೆ ಅವ್ರಿಗೂ ಖುಷಿ ಆಗುತ್ತೆ. ನಾನು ರಜಾ ಇದ್ದಾಗ ಒಂದೊಂದ್ಸಲ ಜೊತೇಲಿ ಇದ್ದರೆ ಈ ಥರದ್ದು ಏನಾದ್ರು ಮಾಡ್ತೀನಿ ಅಂದಾಗ ಮಾಡಿ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ನೋಡೋಣ ಹೇಗೆ ಮಾಡ್ತಾರೆ, ಮಾಡಲಿ. ಕಳೆದ ಬಾರಿ ಒಂದ್ಸಲ ಮ್ಯಾಗಿ ಮಾಡಿದ್ರೆ ಏನ್ಮೇನ್ರ, ನೀನು ಪ್ರತು ಇಬ್ಬರು ಮ್ಯಾಗಿ ಮಾಡಿದರು. ಅದನ್ನು ಸಹ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ನನ್ನ ಹಳೆಯ ವಿಡಿಯೋ ಯೂಟ್ಯೂಬ್ ಚಾನಲಲ್ಲಿ ಇವರಿಬ್ಬರು ಮ್ಯಾಗಿ ಮಾಡಿರುವಂಥ ವಿಡಿಯೋನೂ ಇದೆ ನೋಡಿ.
ಟೈ ಟೈ.
ಹ್ಞೂ ಪ್ರಬುದ್ಧ ಮೂರು ಜನನು ಫುಲ್ಲು ಸೀರಿಯಸ್ ಆಗಿ ಕಾಂಪಿಟೇಷನ್ಗೆ ರೆಡಿ ಆಗ್ಬಿಟ್ಟಿದ್ದಾರೆ. ಏನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿ, ಆಯಿತಾ? ಬೇಗ ಮಾಡಬೇಕು ಅನ್ನೋದೇನಿಲ್ಲ ಏನ್ರ. ಲಿಕ್ಕಿತ್ ಅವರು ಟೊಮೊಟೊ, ಈರುಳ್ಳಿ, ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು, ಲಿಖಿತ್ ಅವರು ಬೇರೆ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ, ಇವರಿಬ್ರು ಬೇರೆ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ. ಇವರಿಬ್ರು ಕವರಲ್ಲಿ ಇರೋದನ್ನೆಲ್ಲ ಫಸ್ಟ್ ಓಪನ್ ಮಾಡಿ ಹಾಕೋತಾ ಇದ್ದಾರೆ. ಲಿಖಿತ್ ಪರ್ಫೆಕ್ಟ್ ಚುರುಮುರಿ ಮಾಡೋದು ಹೆಂಗೆ, ಆ ಥರ ಪ್ರೊಫೆಷ್ನಲ್ ಮಾಡೋ ಥರ ಮಾಡ್ತಾವ್ರೆ ಲಿಖಿತ್ ಅವರು. ನೋಡಿ, ಚುರುಮುರಿ ಮಾಮೂಲಿ ಚುರುಮುರಿ ಮಾಡಿದ್ರು ಇದೇ ಥರ ಎಣ್ಣೆ, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಪುರಿ ಹಾಕ್ತಾರೆ. ಲಿಖಿತ್ಗೆ ಐಡಿಯಾ ಚೆನ್ನಾಗಿದೆ.
ಇದಕ್ಕೇನು ಉಪ್ಪು ಏನು ಜಾಸ್ತಿ ಬೇಕಾಗಲ್ಲ ಅನಿಸುತ್ತೆ, ಯಾಕಂದರೆ Lays ಕುರ್ಕುರೆ ಅದರಲ್ಲೇ ಉಪ್ಪು ಮಸಾಲೆ ಎಲ್ಲ ಅಲ್ಲೇ ಇರೋದ್ರಿಂದ ಜಾಸ್ತಿ ಅದರ ಅವಶ್ಯಕತೆ ಇರಲ್ಲ. ಪ್ರಥಮ್ ಅದೆಲ್ಲ ಇದು ಮಾಡಲ್ವ ನೀನು? ಮ್ಯಾಶ್ ಮಾಡಲ್ವ ಅದು?
ಅದು
ಏನು ಬೇಕು? ಅದಕ್ಕೂ
ಎತ್ಕಲ್ಲಿ ಸ್ಪೂನ್ ಆಯ್ತಲ್ಲ ನಿನಗೆ, ಹಂಗೆ ಮಾಡಬೇಡ, ಎಲ್ಲ ಆಚೆ ಆರ್ಬಿಡುತ್ತೆ.
ಈಗ ಅದೇ ಎತ್ಕೊಂಡು ಮಿಕ್ಸ್ ಮಾಡೋದು.
ನೀಟಾಗಿ ಕೈಯಲ್ಲೇ ಮಾಡ್ಕೊ, ಹಿಂಗೆ ಮಾಡ್ಕೊ ಹಿಂಗೆ ಕೈಲಿ. ನಿಮ್ಗೆ ಇಷ್ಟ ಏನ್ರ ಇದು?
ಹ್ಞೂ
ನೀನು ಯಾವಾಗ ಮಾಡಿದ್ದೆ ಈ ಥರ?
ಮೊದಲೊಂದ್ಸಲ ಮಾಡಿ.
ಮೊದಲೊಂದು ಸಲ ಮಾಡಿದ.
ಹ್ಞೂ
ಈಗ ಇದನ್ನು ಎಲ್ಲರಿಗೂ ಕೊಟ್ಟು ನೋಡೋಣ, ಅವರ ರಿಸಲ್ಟ್ ಅವ್ರು ಹೇಳ್ತಾರೆ, ಯಾರು ಸರಿಯಾಗೈತೆ, ಯಾವುದು ಯಾವ ಥರ ಐತೆ, ಯಾವ್ದು ಚೆನ್ನಾಗೈತೆ ಅನ್ನೋದನ್ನು ಅವರೆಲ್ಲ ಹೇಳಲಿ. ಓಕೆ,
ಓಕೆ.
ಈರುಳ್ಳಿ ಸಾಕಾ ಇಷ್ಟೇ ನಿಮಗೆ?
ಇನ್ನೊಂಚೂರು ಬೇಕು ನನಗೆ, ಬೇಕು ಇನ್ನೊಂಚೂರು.
ಕಡಿಮೆ ಆಯಿತಾ? ಇನ್ನೊಂದು ಸ್ವಲ್ಪ ಬೇಕಾ? ಹೌದಾ? ಮೂರು ಜನನು ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ ಅವ್ರವ್ರದ್ದೇ ಐಡಿಯಾದ ಪ್ರಕಾರ. ಪ್ರಭು, ಎಲ್ಲ ಲೇಸೇನಾ ನಿಂದು?
ಹಾಂ
ಅಂದರೆ ಬೇರೆ ಬೇರೆ ಥರ ಲೇಸು.
ಹಾಂ, ಬೇರೆ ಬೇರೆ ಥರ ಲೇಸು ಎಲ್ಲ.
ಹ್ಞೂ, ನಿಂದೇನ ಪ್ರತು? ಎಲ್ಲ ಹಾಂ, ಎಲ್ಲ ಕುರ್ಕುರೆ ಥರನಾ?
ಎಲ್ಲ ಇದೆ ಕುರ್ಕುರೆ ಥರ. ಹ್ಞೂ, ಕುರ್ಕುರೆ ಥರ, ರಿಂಗ್ಸ್ ಥರ.
ಹ್ಞೂ ಹ್ಞೂ ಎಷ್ಟು ಎಲ್ಲ ಐದೈದು ಐಟಮ್ಸ್ ತಂದಿದ್ದೀರಾ ನೀವು? ಹ್ಞೂ, ಲಿಕ್ಕಿ ನಿಂದು?
ನಂದು ಎಲ್ಲ ಲೇಸೆ.
ಓಹೋ, ಲಿಖಿತ್ ಡಿಫ್ರೆಂಟಾಗಿ ಏನೋ ಮಾಡ್ತಾ ಇದ್ದಾರೆ. ಈ ನಿಪ್ಪಿಟ್ಟು ಮಸಾಲ, ಈ ಟೊಮೊಟೊ ಸ್ಲೈಸ್ ಮಸಾಲ ಬರುತ್ತಲ್ಲ, ಆ ಥರ ಮಾಡ್ತಾ ಇದ್ದಾನೆ ಲಿಕ್ಕಿ ಡಿಫ್ರೆಂಟಾಗಿ. ಅದು ಅವನೇ ಐಡಿಯಾ ಮಾಡಿ ಮಾಡ್ತಾ ಇದ್ದಾನೆ. ಉಪ್ಪು ಖಾರ ನೋಡ್ಕೊಂಡು ಹಾಕೊಳ್ಳಿ ಎಷ್ಟೆಷ್ಟು ಬೇಕು. ಪ್ರಭು, ಏನೇನು ಹಾಕ್ತಾ ಈಗ ಅಲ್ಲಿಗೆ?
ಹ್ಞೂ, ಈರುಳ್ಳಿ, ಟೊಮೊಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು,
ಹ್ಞೂ ಹ್ಞೂ ಹ್ಞೂ
ಉಪ್ಪು ಖಾರ
ಹ್ಞೂ ಅದು ಯಾವುದೋ ಮಸಾಲೆ?
ಅದಾಕ್ತೀನಿ.
ಹಾಂ ಹಾಂ ಹಾಂ.
ಉಪ್ಪು ಹಾಕ್ತಲಾಗಲೇ.
ಇನ್ನೂ ಸ್ವಲ್ಪ ಇಲ್ಲಿಗೆ ಲೇಸ್ಗೆಲ್ಲ.
ಹ್ಞೂ ಲಿಖಿತ್ ಅವರ ಒಂದು ಡಿಶ್ ರೆಡಿ ಆಗಿದೆ ಆಲ್ರೆಡಿ. ಲಿಖಿತ್, ಈಗ ನೆಕ್ಸ್ಟ್ ಏನು ಮಾಡ್ತಿದ್ದೀರಾ?
Next Lays churumuri.
Lays churumuri. ಹ್ಞೂ ಹೀಗಿದು
ಅದು Lays Lays masala.
Lays masala, Lays churumuri. ಇವ್ರದ್ದು ಕುರ್ಕುರೆ ಚುರುಮುರಿ, ಇವ್ರದ್ದು Lays ಚುರುಮುರಿ.
ಇದಕ್ಕೆಲ್ಲ
ಏನು ಬೇಕು?
Tomato, tomato.
ಈಗ ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ, ಆವಾಗ ಡಿಫ್ರೆಂಟಾಗಿ ಇನ್ನೇನೇನು ಮಾಡ್ತೀರಾ ಮಾಡಿ. ಈಗ ನೆಕ್ಸ್ಟು ಎಕ್ಸಾಮ್ ಐತೆ, ಎಕ್ಸಾಮ್ಗೆ ಓದ್ಕೊಳ್ಳಿ. ಓಕೆ ಪ್ರಭು ಮಾಡ್ತಾ ಮಾಡ್ತಾ ಹಂಗೆ ಟೇಸ್ಟ್ ನೋಡ್ತಾವನೆ. ಫಸ್ಟ್ ನನಗೆ ಕೊಡ್ಬೇಕು ಕೇಳೋ ಟೇಸ್ಟು. ಇರಲಿ, ಅವನು ಉಪ್ಪು ಖಾರ ಸರಿ ಆಯ್ತೋ ಇಲ್ವೋ ಅನ್ನೋಂತ ನೋಡೋಕ್ಕೆ ಒಂಚೂರು ತಗೊಂಡು ತಿಂದ. ಲಿಖಿತ್ ಚುರುಮುರಿ ಸ್ಪೆಷಲಿಸ್ಟ್. ಹಾಂ, ಸೌಂಡ್ ಬರ್ಬೇಕಂಗೆ, ಪಾತ್ರೆ ಸೌಂಡು. ಪ್ರಭು ಏನಾಗ್ತಿರೋದು?
ಮ್ಯಾಗಿ ಮಸಾಲ.
ಮ್ಯಾಗಿ ಮಸಾಲ. ಹ್ಞೂ ಓಕೆ, ಮಿಕ್ಸ್ ಮಾಡು. ಇನ್ನು ಆಯಿತಾ?
ಹಾಂ.
ರತ್ನಮ್ಮ ಅವ್ರದ್ದು ಹೆಚ್ಚು ಕಡಿಮೆ ಮುಗಿದಿದೆ. ಮಿಕ್ಸ್ ಮಾಡಿದ್ರೆ ಮುಗ್ದಂಗೆ. ಕಡಲೆಕಾಯಿ ಬೀಜ ಹಾಕ್ತಾ ನೀನು? ಇದೆಲ್ಲ ಒಳ್ಳೇದಲ್ಲ ಕಣ್ರೋ, ಇದೆಲ್ಲ ತಿನ್ಬಾರ್ದು ಜಾಸ್ತಿ. ಸುಮ್ಮನೆ ಏನೋ ಅಪರೂಪಕ್ಕೆ ಯಾವತ್ತಾರು ಒಂದಿನ ತಿನ್ನಿ ಅಷ್ಟೇ. ಓಕೆ ಏನೋ ಲಿಕ್ಕಿ?
ಹ್ಞೂ.
ಹ್ಞೂ.
ಕೆಸೆ.
ಸ್ನೇಹಿತರೆ, ಈಗ ಮೂರು ಜನನು ಅವ್ರವ್ರದ್ದೇ ಆದಂಥ ಡಿಶ್ನ ರೆಡಿ ಮಾಡಿದ್ದಾರೆ. ಈಗ ತಿನ್ನೋದೊಂದೇ ಬಾಕಿ. ಈಗೇನಂದರೆ ನಾನು ಯಾರ್ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತು, ಯಾವ್ಯಾವ ಐಟಮ್ ಯಾರು ಮಾಡಿರೋದು ಅಂತ ನನಗೆ ಗೊತ್ತು. ಈಗ ನಾನೇ ಟೇಸ್ಟ್ ಹೇಳಿದ್ರೆ ಒಬ್ರದ್ದು ಯಾರು ಚೆನ್ನಾಗಿತ್ತು ಯಾರು ಚೆನ್ನಾಗಿಲ್ಲ ಅಂತ ನಾನು ಹೇಳೋಕ್ಕಿಂತ ಇದನ್ನು ಯಾರು ಮಾಡಿರೋದು ಅಂತ ಯಾರಿಗೂ ತೋರಿಸಲ್ಲ, ಇಂಥ ಇವರೇ ಮಾಡಿರೋದು ಅಂತ ಹೇಳಲ್ಲ. ಇದನ್ನೇನಂದರೆ ನಾನು ಮೂರನ್ನು ತಗೊಂಡೋಗಿ ಅಲ್ಲಿ ಕೊಡ್ತೀನಿ. ನಮ್ಮ ತಾಯಿ ನಮ್ಮ ಅಕ್ಕ ಇದ್ದಾರೆ, ಅವ್ರಿಗೆ ಕೊಡ್ತೀನಿ. ಅವರು ಯಾವ್ದು ಚೆನ್ನಾಗಿದೆ ಅಂತ ಅವರೇ ಹೇಳ್ತಾರೆ, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಯಾರು ಮಾಡಿರೋದು ಅಂತ ಗೊತ್ತಿಲ್ಲ. ಅದರಿಂದ ಬನ್ನಿ ಈಗ ತಗೊಂಡೋಗೋಣ ಇದನ್ನ. ಈಗ ರೆಡಿ ಮಾಡಿರೋದನ್ನು ತಗೊಂಬಂದಿದ್ದೀವಿ. ಯಾರ್ಯಾರು ಯಾವ್ಯಾವ್ದು ಮಾಡೋರು ಅಂತ ನನಗೆ ಗೊತ್ತು. ಈಗ ನಾನು ಹೇಳಲ್ಲ ಯಾರು ಮಾಡಿರೋದು ಅಂತ. ಈಗ ಅಕ್ಕ ನೀನೇ ಟೇಸ್ಟ್ ಮಾಡ್ಬಿಟ್ಟು ಹೇಳ್ಬೇಕು ಯಾವ್ದು ಚೆನ್ನಾಗೈತೆ ಹೇಳು, ಯಾವ್ದಾರ ಆಗಲಿ.
ಹಾಂ ಹಾಂ.
ಹಾಂ, ಎಲ್ಲನೂ ಟೇಸ್ಟ್ ಮಾಡ್ಬಿಟ್ಟು ಮೂರಲ್ಲಿ ಇಷ್ಟ ಆಗಿದ್ದು ಯಾವುದು ಜಾಸ್ತಿ?
ಹ್ಞೂ
ಇದು ಎರಡು ಥರ, ಇದು ಇದು ಬೇರೆ ಸಪ್ರೇಟ್ ಒಂದು,
ಅದ್ರ ಮೇಲೆ ಅದ.
ಹ್ಞೂ
ಅದೊಂಥರ, ಇದು ಬೇರೆ ಒಂಥರ ಮಧ್ಯದಲ್ಲಿ.
ಹ್ಞೂ
ಇದು Lays ಮಸಾಲ, ಮಧ್ಯದಲ್ಲಿರೋದು Lays churumuri ಅಲ್ವಾ ಚಿನ್ನ?
ಹ್ಞೂ ಹ್ಞೂ.
ಈಗ ಯಾವ್ದು ಇಷ್ಟ ಆಯಿತು ಹೇಳಿ.
ಫಸ್ಟು ಸೆಕೆಂಡು ಅಂತ ಹೇಳ್ತೀನಿ.
ಹಾಂ ಹಾಂ ಹಾಂ,
ಇದು ಫಸ್ಟು.
ಯಾವುದು ಇದು?
ಹ್ಞೂ.
ಹಾಂ,
ಇದು ಸೆಕೆಂಡು.
ಸೆಕೆಂಡ್ ಅದು ಯಾವುದು ಎರಡರಲ್ಲಿ?
ಎರಡರಲ್ಲ ಇದು.
ಹ್ಞೂ, ಹಾಂ,
ಇದು ಮೂರನೇ.
ಮೂರನೇದು ಅಂದರೆ ಇದು ತುಂಬ ಚೆನ್ನಾಗೈತೆ.
ಇದು ಚೆನ್ನಾಗೈತೆ. ಇದು ಸ್ವಲ್ಪ ಉಪ್ಪಾಯಿತು ಅನಿಸ್ತು.
ಹಾಂ ಹಾಂ
ಇದು ಮಸಾಲೆ ಇದೊಂಥರ ಎಲ್ಲ ಥರ ಚೆನ್ನಾಗಿ.
ಹಾಂ, ಸರಿ ಸರಿ. ಈಗ ನಾನೊಂದ್ಸಲ ಟೇಸ್ಟ್ ನೋಡಲಾ? ಈಗ ನಾನುವೇ ಫಸ್ಟ್ ಇಲ್ಲಿಂದ ಶುರು ಮಾಡ್ತೀನಿ. ಚೆನ್ನಾಗೈತೆ.
ಇದೇ ಫಸ್ಟ್ ಟೈಮ್ ತಿಂತಿರೋದು ಕಣ್ರೋ ನಾನು.
ಹ್ಞೂ ಹ್ಞೂ.
ನೀವು ಇದೆಲ್ಲ ಮುಂಚೆನೇ ಟೇಸ್ಟ್ ಮಾಡಿಬಿಟ್ಟಿದ್ರಿ.
ಏಯ್
ಅವ್ನಿಗೆ ಏನಾರು ಒಂಚೂರು ಹಾಕ್ರಪ್ಪ, ಏನಾರು ಇದ್ದರೆ ಒಂಚೂರು ಹಾಕಪ್ಪ. ಏನು ಏನು ಅಲ್ಲಿರು ಅಲ್ಲಿರು ಅಲ್ಲೂ ಆಯಿತು ಆಯಿತು.
ಇದು ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗೈತೆ. ಇದು ಉಪ್ಪು ಖಾರ ಹುಳಿ ಎಲ್ಲ ಒಂಥರ ಪರ್ಫೆಕ್ಟ್ ಆಗೈತೆ.
ಪರ್ಫೆಕ್ಟಾಗೈತೆ, ಹುಳಿ ಎಲ್ಲ ಕರೆಕ್ಟಾಗೈತೆ, ನೀಟಾಗೈತೆ.
ಇದು ಏನಿಲ್ಲ, ಚೆನ್ನಾಗೈತೆ.
ಅದು ಚೆನ್ನಾಗೈತೆ, ಆದರೆ ಒಂಚೂರು ಉಪ್ಪು ಅನಿಸುತ್ತೆ.
ಇದಕ್ಕೇನು ಒಂಚೂರು ಉಪ್ಪು ಬೇಕು ಸ್ವಲ್ಪ.
ಇದು ಹೊಸ ರುಚಿ ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ, ಹೊಸ ರುಚಿ.
ಆದರೆ ಟೇಸ್ಟ್ ಚೆನ್ನಾಗೈತೆ. ಮೂರು ಚೆನ್ನಾಗೈತೆ ತಿನ್ನೋಕ್ಕೆ.
ಹ್ಞೂ, ಹೊಸ ರುಚಿ
ಒಂದು ಸ್ವಲ್ಪ ಸಣ್ಣ ವ್ಯತ್ಯಾಸದಲ್ಲಿ ಇದಾಗೈತೆ.
ಅಷ್ಟೇ ಅಷ್ಟೇ.
ಅದು ಮಕ್ಕಳು ಮಾಡಿರೋದು, ಅವ್ರು ಹೆಂಗೆ ಮಾಡಿದ್ರು ಚೆನ್ನಾಗಿರುತ್ತೆ.
ಹಾಂ, ಆದರೆ ಹೆಂಗೆ ಮಾಡುತ್ತೆ, ಚೆನ್ನಾಗೈತೆ.
ಅಂದರೆ ಇದು ಮಾತ್ರ ನಿಜವಾಗ್ಲೂ ಪರ್ಫೆಕ್ಟ್.
ಹ್ಞೂ.
ಈ ಪರ್ಫೆಕ್ಟಾಗಿ ಮಾಡಿರೋದು ಯಾರು ಗೊತ್ತಾ? ಬನ್ನಿ ಸರ್,
ಓ, ನಮ್ಮ ಬುದ್ಧ ಸರ
ಇವರೇ ಪ್ರಭುದವರು ಫಸ್ಟ್ ಪ್ರೈಸು.
ಚೆನ್ನಾಗಿ ಮಾಡಿದ್ರು.
ಅವನಿಗೆ ಏನೋ ಗಿಫ್ಟ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಪ್ರಥಮ್ ಮಾಡಿರೋದು, ಇದು ಚೆನ್ನಾಗೈತೆ.
ಹ್ಞೂ, ಚೆನ್ನಾಗೈತೆ ಅದು.
ಇದು ಲಿಕ್ಕಿ ಮಾಡಿರೋದು, ಡಬಲ್ ಟೇಸ್ಟು.
ಹ್ಞೂ,
ಸ್ಲೈಸ್ ತೊಗೊಂಡು ತಿಂತೀನಿ, ತಿಂದಿರಲಿಲ್ಲ.
ಬಿಡು ಬಿಡು ಬಿಡು,
ಈಗ ನೀವುಗಳು ಬನ್ನಿ ಇಲ್ಲಿ. ನೀವುಗಳು ಒಬ್ಬೊಬ್ರದ್ದು ತಿಂದ್ಬಿಟ್ಟು ನಿಮ್ಗೇನು ಅನ್ನಿಸ್ತು ನೀವು ಹೇಳಿ.
ಚೆನ್ನಾಗೈತೆ, ಸೂಪರ್ ಆಗೈತೆ. ಮೂರು ಥರ ಮಾಡಿದ್ರೆ ಚೆನ್ನಾಗೈತೆ. ಎಲ್ರಿಗೂ ಒಂದೊಂದು ಚೂರು ಟೇಸ್ಟ್ ಕೊಡಿ, ಅವ್ರಿಗೂ ಅಮ್ಮಂಗೆ ಅವ್ರಿಗೂ.
ಈಗ ನೀನು ಇದು ನೀನು ಮಾಡಿರೋದಲ್ವಾ, ಪ್ರತುದು ಮತ್ತು ಲಿಕ್ಕಿದ್ದು ಟೇಸ್ಟ್ ನೋಡು.
ಶೇಡೋ
ಮಕ್ಕಳೇ ಕಂಡಿಡ್ಕೊಂಡಿರೋ ಸ್ನ್ಯಾಕ್ಸು
ಶೇಡೋ ನೋಡಿ ಪಪ್ಪ ಪಪ್ಪ.
ಇರೋದ್ರಲ್ಲೇ ಹೊಸ ಥರ ಮಾಡಿ ಚೆನ್ನಾಗಿ ಮಾಡಿಕೊಟ್ಟವ್ರೆ. ನಾನು ಇದನ್ನ ನಾನು ಲಿಕ್ಕಿ ಮಾಡಿರೋದಂತ ನಾನು ಅನ್ಕೊಂಡಿದ್ದೆ.
ಯಾವ್ದನ್ನ?
ಅದೇ ನನ್ನ ಪಾನಿಪುರಿ ಕೊಟ್ಟಲ್ಲ ಅದನ್ನ.
ಏನಾ ಏನಾ ನಿಮ್ಗೇನೋ ಕೊಡಲಿ ನಾನು ಏನು ಕೊಡಲಿ ಮಮತಾ, ಇವನಿಗೊಂದು ಎರಡು ರೊಟ್ಟಿ ಗಿಟ್ಟಿ ನಾರ ಹಾಕ್ಬೇಕು ಪಾಪ.
ಸುಮ್ಮನೆ ಎರಡು ಥರ ಮಾಡ್ತಾರೆ.
ಇದು ಏನಾರ
ಹೆಂಗೈತಿ ಚಿನ್ನ? ಚೆನ್ನಾಗಿ ಮಾಡೋಣ ಬರ್ತದ.
ಪ್ರತುದು
ಎತ್ಕೋ ಕೈ ಪ್ಲೇಟ್ ಎತ್ಕೋ.
ಏಯ್ ಶೇಡೋ.
ಇದೈತಲ್ಲ ಚಿನ್ನ, ಯಾವುದದು ಅದು ಅದು ಜಾಸ್ತಿ ಆಗೋಯ್ತಲ್ಲ, ಅದಕ್ಕೆ ಅದು ಖಾರ ಹಿಡಿದಿಲ್ಲ.
ನೀರು.
ಏಯ್ ಹೋಗ ಸೈಡ್ಗೆ.
ಏಯ್ ಶಡ ನಡಿ ಸಾಡಿಗೆ ನೀನು. ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಯ್ತಾ? ನಿಂದು ನಿನ್ನ ಟೇಸ್ಟ್ ನೋಡು ನೀನೀಗ.
ಹೊಡಿತೀನಿ, ಹೋಗೋಣ ಈಚೆಗೆ ಹೋಗು.
ಇರು ಸೌತೆಕಾಯಿ
ಇದು ಚೆನ್ನಾಗೈತೆ.
ಮೂರು ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ? ನೋಡಿ ನೀನು ಟೇಸ್ಟ್ ನೋಡ್ರ ನೋಡು.
ಪ್ರಥಮ್ ಹೇಳು, ಹೆಂಗೈತೆ?
ಚೆನ್ನಾಗೈತೆ.
ಓಕೆ, ನೀನು ಮಾಡಿರೋ ತಿಂದ?
ತಿಂತೀನಿ ಅಷ್ಟೇ.
ಹಾಂ, ನೀನು ಮಾಡಿರೋ ತಿಂದ್ಬಿಟ್ಟು ನೋಡು, ನಿನಗೆ ವ್ಯತ್ಯಾಸಗಳು ಗೊತ್ತಾಗಬೇಕು. ಆದರೂ ಇಷ್ಟು ಮಾಡಿದಾರಲ್ಲ, ಖುಷಿ ಆಯ್ತದೆ.
ಅವರೇ ಅಷ್ಟನ್ನ ಇದು ಮಾಡಿ ಮಾಡೋರಲ್ಲ ಹೊಸ ಥರ.
ಹಾಂ ಹ್ಞೂ
ಹ್ಞೂ.
ಹ್ಞೂ ನಿಮಗೆ ವ್ಯತ್ಯಾಸಗಳು ಗೊತ್ತಾಯ್ತಾ? ಸಣ್ಣ ಪುಟ್ಟ ಏನು ತಪ್ಪಾಗೈತೆ ಅಂತ ಇರಲಿ.
ಮಾಮೂಲಿ ತಂದು ತಿನ್ನೋ ಪ್ಲೇಸ್ನಲ್ಲಿ ಈ ಥರ ಎಲ್ಲ ಮಾಡ್ತಾರೆ, ತಿನ್ಬೋದು ಅಂತ ತಂದು ಕೊಟ್ಟವ್ರೆ.
ಆದರೂ ನನಗಂತೂ ನನಗೆ ಇಷ್ಟ ಆಯ್ತೈತೆ. ಯಾಕಂದ್ರೆ
ಹಾಂ,
ಈ ಥರ ಇದೆಲ್ಲ ನಾನು ತಿಂದೇ ಇಲ್ಲ, ಈ ಥರ ರುಚಿ ನಂಗೆ ಗೊತ್ತೇ ಇಲ್ಲ. ಇವ್ರುಗಳು ಮಾಡಿ ನಿಜವಾಗ್ಲೂ ನನಗೆ ಟೇಸ್ಟ್ ನಂಗೆ ಇಷ್ಟ ಆಯ್ತು ಚಿನ್ನ.
ಹ್ಞೂ,
ಚೆನ್ನಾಗಿದೆ, ಇನ್ನೊಂದ್ಸರಿ ತಿನ್ನಬೇಕು ಅನ್ನೋ ಥರ ಐತೆ.
ಚೆನ್ನಾಗೈತೆ.
ಹಾಂ, ಮತ್ತೆ ತಿನ್ನಬೇಕು ಅನ್ನಿಸ್ತೈತೆ.
ಅದೇ ಹಾಂ, ಅವ್ರು ತಿನ್ನೋಂಥ ಐಟಮ್ನಲ್ಲೇ ಒಂದು ಹೊಸ ಥರ ಕಂಡು ಹಿಡ್ದವ್ರಲ್ಲ.
ಓಕೆ ಕಣ್ರ, ಖುಷಿ ಆಯ್ತು ಕಣ್ರ ಮಕ್ಕಳ. ಸ್ನೇಹಿತರೆ, ಹಾಗೆ ಸುಮ್ಮನೆ ಮಕ್ಕಳೊಂದಿಗೆ ಒಂದು ಸ್ವಲ್ಪ ಹೊತ್ತು ಕಾಲ ಕಳಿಬೇಕು ಅಂತ ಈ ವಿಡಿಯೋನ ಮಾಡಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಹಾಂ, ಒಂಥರ
ಅದಕ್ಕೆ
ಧನ್ಯವಾದಗಳು.
ಮೆತ್ಕೊಟ್ಟಿರೋದ್ರಿಂದ ಚೆನ್ನಾಗೈತೆ.
ನಾ ಏನ್ ಮಾಡಿದೆ ಅಂದ್ರೆ ಫಸ್ಟು ಇದೆಲ್ಲ ಫುಲ್ ಪುಡಿ ಪುಡಿ ಮಾಡ್ಬಿಟ್ಟು ಹಾಕೊಂಡೆ.
ಹಾಂ.
ಅದಾದ್ಮೇಲೆ ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲ ಮಿಕ್ಸ್.